ರೇಣುಕಾ ಸ್ವಾಮಿಯ ಪಿಕ್ ಮಾಡಿ ಚಿತ್ರದುರ್ಗದಿಂದ ಮೊದಲು ಸೀದಾ ಇವನು ಮನೆ ಕರ್ಕೊಂಬಂದಿದ್ದಾರಂತೆ. ಮನೆ ಕರ್ಕೊಂಬಂದಿದ್ದಾರೆ, ಕರ್ಕೊಂಬಂದ್ವಿ ಅಣ್ಣ ಅಂತ. ಇವನು ಶೆಡ್ಡಿ ಕರ್ಕೊಂಡೋಗಿ ನಾನು ಬರ್ತೀನಿ ಅಂದಿದ್ದಾನೆ. ಅಲ್ಲಿಂದ ಪವಿತ್ರಗೆ ಫೋನ್ ಮಾಡಿದ್ದಾನೆ, ಒಂದು ಹ್ಯಾಪಿ ನ್ಯೂಸ್ ಚಿನ್ನ. ಏನ್ ಹ್ಯಾಪಿ ನ್ಯೂಸು? ನಿನಗೆ ಮೆಸೇಜ್ ಮಾಡ್ದವ್ನು ಹೇಳ್ಕೊಂಬಂದಿದ್ದೀನಿ. ಇವನು ಹೋಗಿ ಪವಿತ್ರ ಗೌಡನ್ನ ಅವಳ ಮನೆಗೆ ಹೋಗಿ ಪಿಕ್ ಮಾಡ್ಕೊಂಡಿದ್ದಾನೆ. ಇವ್ರು ಎಷ್ಟೆಷ್ಟು ಮನೇನೋ, ಯಾರ್ಯಾರ ಮನೇಲಿ ಯಾರ್ಯಾರು, ಪವಿತ್ರ ಗೌಡನ್ ಪಿಕ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾನೆ. ಇಬ್ರು ಕೂಡಿ ಇಲ್ಲಿ ಬಂದಿದ್ದಾರೆ. ಅಲ್ಲಿ ಬಡ್ದಿರೋದು ಒಂದು ಹಂತದಲ್ಲಿ ಹೊಡೆದು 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 ಊಟ ತರಿಸಿದ್ದಾನೆ. ನೋಡಿ, ಕ್ರೌರ್ಯ ಅನ್ನೋದು it is not just physical, it is mental also. ಕ್ರೌರ್ಯ. ಊಟ ತರಿಸಿದ್ದಾರೆ, ಅವನಿಗೆ ಬಿಚ್ಚು ಓಪನ್ ಮಾಡಿ ತಿನ್ನು ಅಂದಿದ್ದಾರೆ ರೇಣುಕಾಸ್ವಾಮಿಗೆ. ಅವನು ಒಂದು ತುತ್ತು ಬಾಯಿಗೆ ಹಾಕಿ, ಸರ್ ಇದು ನಾನ್ ವೆಜ್ ಅಲ್ವಾ ಅಂದಿದ್ದಾನೆ. ಹೌದು ಅಂದಂತೆ. ಸರ್ ನಾವು ಐನವರು, ಜಂಗಮ ಸಮುದಾಯ, ಪ್ಯೂರ್ ವೆಜಿಟೇರಿಯನ್ ಸರ್, ನಾನು ನಾನ್ ವೆಜ್ ಎಲ್ಲ ತಿನ್ನಲ್ಲ ಅಂದರೆ ಝಾಡಿಸಿ ಎದೆಗೆ ಒದ್ನಂತೆ. ಒದ್ದು ಒಂದು ಮಟನ್ ಪೀಸ್ ತೆಗೆದು ಬಾಯಲ್ಲಿ ಹಾಕಿ ಬಾಯಿ ಮತ್ತೆ ಎದೆ ಮೇಲೆ ಕಾಲಿಟ್ಟಿದ್ದಾನೆ. ಅವ್ನು ಬೇಡ್ಕಂಡಂತೆ, ಸಾಯ್ತೀನಿ ಅಂತ ಗೊತ್ತಿಲ್ಲ, ಹೊಡೆದು ಬಿಡ್ತಾರೆ ಅಂತ. ನಾವು ಜಂಗಮರು ಸರ್, ದಿನ ಬೆಳಗಾದ್ರೆ ಲಿಂಗ ಪೂಜೆ ಮಾಡೋರು, ಪ್ಯೂರ್ ವೆಜಿಟೇರಿಯನ್ ಅಂದರೆ ಬಾಯಲ್ಲಿ ಮಟನ್ ಪೀಸ್ ಹಾಕಿ ಇದನ್ನ ನೇಣು ಶಿಕ್ಷೆ ಕೊಂದಿದ್ದಕ್ಕಾದ್ರೆ ಈ ಕ್ರೌರ್ಯಕ್ಕೆ ಇನ್ನೊಂದ್ಸಲ ನೇಣು ಶಿಕ್ಷೆ ಆಗ್ಬೇಕು, ಈ ಕ್ರೌರ್ಯಕ್ಕಾಗಬೇಕಾಗಿರೋದು.